ನಮಸ್ಕಾರ ಗೆಳ್ರಿ, ಎಲ್ಲರೂ ಹೆಂಗಿದ್ರಪ್ಪ? ಆರಾಮಿದ್ರಿ ಅನ್ಕೊಂತ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂಥವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಪ್ಪ ಇವತ್ತಿನ ವಿಡಿಯೋ ವಿಷಯ ಅಂತಂದರೆ, ನಾವು ನಾಟಿ ಕೋಳಿ ಸಾಕಿದ್ದೀವಿ. ನಾಟಿ ಕೋಳಿ ಸಾಕಿದರೆ ಸೈಡೆಲ್ಲ ಒಂದು ನಮ್ಮ ಹೊಲದ ಸುತ್ತ ಒಂದು ಬೇಲಿ ಅಂದರೆ ಮೆಸ್ ಹಾಕಿದ್ದೀವಿ ಸಡ್ನೆಟ್ಟಿಂದು. ಸಡ್ನೆಟ್ಟಿನ ಮೆಸ್ ಹಾಕಿದ್ದೀವಿ. ಅದಕ್ಕೆ ಏನಾಗಿತ್ತಪ್ಪ ಅಂತಂದರೆ ಖಾಲಿ ಇತ್ತದು, ಆ ಜಾಗ ಖಾಲಿ ಇತ್ತು. ಅದಕ್ಕೆ ಏನಾದರೂ ಬೆಳೆಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶ ಇತ್ತು, ಅಂದರೆ ಐಡಿಯಾ ಇತ್ತು ನನ್ನ ಹತ್ರ. ಏನು ಮಾಡಬೇಕು, ಏನು ಬೆಳೆಸ್ಬೇಕು ಅಂತೇಳಿ ಕಡೆಗೆ ಏನಪ್ಪ ಅಂತಂದರೆ ಒಂದು ಅದಕ್ಕೆ ಬಳ್ಳಿ ತಾಗಿತ್ತು. ಏನಪ್ಪ ಅಂತಂದರೆ ಎಂಡ್ಲಿಚಿಕಾಯಿ ಬಳ್ಳಿ ಅಂತಾರೆ ನಮ್ಮ ಹತ್ರ. ಆ ಬಳ್ಳಿ ತಾಗಿತ್ತು. ಅದಕ್ಕೆ ಬೀಜ ಹಾಕಲಿಲ್ಲ, ಗೊಬ್ಬರ ಹಾಕಲಿಲ್ಲ, ಅಥವಾ ನೀರು ಕೊಡಲಿಲ್ಲ. ಆದ್ರೂ ಅದು ಚೆನ್ನಾಗಿ ಮೆಸ್ಸಿಗೆಲ್ಲ ಬೆಳೆದಿತ್ತು. ಅಂದರೆ ನನ್ನ ಹಿಂದ್ಗಡೆ ಕಾಣಿಸ್ತದಲ್ಲ ಈ ಥರ ಮೆಸ್ಸಿಗೆ, ಈ ಮೆಸ್ಸಿಗೆ ಬೆಳೆದಿತ್ತು. ನಾವು ಐಡಿಯಾ ಮಾಡಿದೆ. ಆಮೇಲೆ ಏನಪ್ಪ ಹೆಂಗೆ ಇದಕ್ಕೆ ಬೆಳೆಸೋದು ಅಂತೇಳಿ ಕಡೆಗೆ ಆ ಬಳ್ಳಿ ನೋಡಿಕೊಂಡೆ. ಯಾವುದಪ್ಪ ಅಂದ್ರೆ ಬಳ್ಳಿ ತೋರಿಸ್ತೇನೆ ಬೇಕಾದ್ರೆ ಇವಾಗ ನೋಡೋಣ ನೋಡಿ. ನೋಡಿ, ಇದೇ ಬಳ್ಳಿ. ಈ ಬಳ್ಳಿಗೆ ನಾವು ಬೀಜ ಹಾಕಲಿಲ್ಲ, ಗೊಬ್ಬರ ಹಾಕಲಿಲ್ಲ, ನೀರು ಕೊಡಲಿಲ್ಲ. ಆದರೂ ಈ ಬಳ್ಳಿ ಹಿಂಗೆ ಹತ್ಕೊಂಡು ಇದರಲ್ಲಿ ಕಾಯಿ ಬಿಡ್ತು. ನಾನೇನು ಮಾಡಿದೆ, ಅವಾಗ ಒಂದು ಐಡಿಯಾ ಬಂತು ನನಗೂ. ಓ, ಹಿಂಗಾದರೆ ನಾವು ಇದಕ್ಕೆ ಒಂದು ಬೀಜ ಹಾಕಿ ಬೆಳೆಸ್ಬೋದಲ್ಲ ಅಂತೇಳಿ, ನಾವು ಬೆಳೆಸ್ಬೇಕಲ್ಲ ಒಂದು ಅಂತೇಳಿ ಒಂದು ಐಡಿಯಾ ಬಂತು ನಮಗೆ. ಓ, ಇದಕ್ಕೆ ಏನಾದರೂ ಬಳ್ಳಿ ಬೆಳೆಸ್ಬೋದು ಅಂಥೇಳಿ ಅವಾಗ ಏನು ಮಾಡಿದೆ ಅಂತಂದರೆ ನನಗೂ ಒಂದು ಫ್ಲ್ಯಾಶ್ ಆಯಿತು. ಏನಪ್ಪ ಅಂದರೆ ಈ ಹಾಗಲ ಬಳ್ಳಿ ಮತ್ತು ಹೀರೆಕಾಯಿ ಬಳ್ಳಿ, ಸೌತೆಕಾಯಿ ಬಳ್ಳಿ ಹಾಕಿದರೆ ಇದಕ್ಕೆ ಬೆಳೆಸಿದರೆ ಬೆಳೆ ಬರ್ತದೆ. ಏನಪ್ಪ ಅಂತಂದರೆ ಇದರಲ್ಲಿ ಬೆಳೆಸಿದರೆ ನಮ್ಗೆ ತರಕಾರಿನೂ ಮಾರ್ಕೊಳ್ಳೋಕೆ ತರಕಾರಿನೂ ಆಯಿತು, ಮನೆಗೂ ತರಕಾರಿ ಆಯಿತು, ಮತ್ತು ಕಡೆಗೆ ಏನಪ್ಪ ಅಂತಂದರೆ ವೇಸ್ಟ್ ಆಗಿರೋ ತರಕಾರಿ ನಮ್ಮ ನಾಟಿ ಕೋಳಿಗೆ ಆಯಿತು. ಮತ್ತು ಏನಪ್ಪ ಅಂದರೆ ಈ ನಮ್ಮ ಹಿಂದ್ಗಡೆ ಕಾಣಿಸ್ತದಲ್ಲ ಈ ಮೆಸ್ಸಿಗೆ ಒಂದು ಬಿಸಿಲು ತಾಗಬಾರ್ದು ಅನ್ನೋದು ಒಂದು ಸೇಫ್ಟಿ. ಅಂದರೆ ಅದಕ್ಕೆ ಸೂರ್ಯನ ಕಿರಣ ಜಾಸ್ತಿ ಫೋರ್ಸ್ ಇದ್ದರೆ ಅದು ಬೇಗ ಹಾಳಾಗ್ತದೆ, ಅಂದರೆ ಸುಟ್ಟು ಹಾಳಾಗ್ತದೆ. ಆ ಕಾರಣದಿಂದ ಅದಕ್ಕೊಂದು ಕವರ್ ಆಗ್ತದೆ ಮತ್ತು ನೆರಳು ಆಗ್ತದೆ. ನಮ್ಮ ಸುತ್ತ ಬೇಲಿ ಕವರು ಸೇಫ್ಟಿ ಆಗಿರ್ತದೆ. ಮತ್ತು ನಮ್ಗೆ ಮನೆಗೆ ತರಕಾರಿ ಆಯಿತು, ನಮ್ಮ ನಾಟಿ ಕೋಳಿಗೆ ತರಕಾರಿನೇ ಆಯಿತು, ವೇಸ್ಟೇಜ್ ತರಕಾರಿ ಅಂತೇಳಿ ನಾನು ಅವಾಗ ಐಡಿಯಾ ಮಾಡಿದೆ. ಏನಪ್ಪ ಅಂದರೆ ಐಡಿಯಾ ಮಾಡಿ ನಾನು ಬೀಜ ಹಾಕಿದೆ. ಹಾಕಿ ಅದಕ್ಕೆ ಇವಾಗ ಮೊಳಕೆ ಬಂದಿದೆ, ನೋಡೋಣ ಹೆಂಗೆ ಬಂದಿದೆ ಅಂತ ನೋಡೋಣ. ಈ ಥರ ಸೈಡಿಗೆಲ್ಲ ಮೆಸ್ ಬೇಲಿ ಹತ್ರ ಬೀಜ ಹಾಕಿದೆ. ಬೀಜ ಹಾಕಿ ಅದು ನೋಡಿ ಇವಾಗ ಬಳ್ಳಿ ಥರ ಇದೆ. ಈ ಬಳ್ಳಿನ, ಬೀಜದ ಬಳ್ಳಿನ ಈ ಥರ ಮೆಸ್ಸಿಗೆ ಹಬ್ಸಿದ್ದೀನಿ. ಹಬ್ಬಿಸಿ ಇದಕ್ಕೆ ಬೆಳ್ಕೊತದೆ ನೋಡಿ. ಈ ಥರ ನಮ್ಮದು ಬೇಲಿ ಸುತ್ತ ಇದಕ್ಕೊಂದು ಸೇಫ್ಟಿ ಆಗ್ತದೆ ನಮ್ಮ ಬೇಲಿಗೆ. ಮತ್ತು ಕಡೆಗೆ ಏನಪ್ಪ ಅಂತಂದರೆ ನಮ್ಮದು ನಾಟಿ ಕೋಳಿಗೆ ತರಕಾರಿ ಆಯಿತು, ನಾವು ಮಾರ್ಕೊಳ್ಳೋಕ್ಕೂ ತರಕಾರಿ ಆಯಿತು, ನಮ್ಮ ಮನೆಗೂ ತರಕಾರಿ ಆಯಿತು. ಈ ಥರ ಖಾಲಿ ಜಾಗ ಆಯಿತು.
ಖಾಲಿ ಜಾಗಕ್ಕೆ ಏನಾದರೂ ಮಾಡಬೇಕಲ್ಲ ಅಂತೇಳಿ ಒಂದು ಐಡಿಯಾ ಐತೆ ನನ್ನ ಹತ್ರ. ನೋಡಿ, ಇದು ಮೆಸ್ಸು ಖಾಲಿ ಜಾಗ, ಇದಕ್ಕೆ ಏನಾದರೂ ಬೆಳೆಸ್ಬೇಕಂತೇಳಿ ಒಂದು ಉದ್ದೇಶ ಐತೆ. ಹೀಗಾಗಿ ಹಾಗಾಗಿ ನಾನು ಅದಕ್ಕೆ ಬಳ್ಳಿ ಹಬ್ಬಿಸಿ ಬಳಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಅದು ವೇಸ್ಟೇಜ್ ಜಾಗ, ನಮಗೆ ಅದು ಏನೂ ಅವಶ್ಯಕತೆ ಇರಲಿಲ್ಲ. ಅಂದ್ರೆ ನಮ್ಗೆ ಇವಾಗ ಇದೊಂದು ಆ ಬಳ್ಳಿಯಿಂದ ನನಗೊಂದು ವಿಚಾರ ಅಂದರೆ ಐಡಿಯಾ ಬಂತು, ಇದಕ್ಕೆ ಹಬ್ಬಿಸ್ಬೋದಲ್ಲ, ಬೆಳಿಬೋದಲ್ಲ ಅಂತೇಳಿ. ಹೀಗಾಗಿ ನಾನು ಇದಕ್ಕೆ ಹಬ್ಬಿಸಿ ಈಗ ಬೆಳೀತಾ ಇದ್ದೀನಿ. ಅಂದರೆ ಇವಾಗ ನಾಟಿ ಮಾಡಿ ಅದಕ್ಕೆ ಬೆಳೀತಾ ಇದ್ದೀನಿ. ಅದಕ್ಕೆ ನಾವಂತೂ ನೀರಂತೂ ಕೊಡಬೇಕು, ಗೊಬ್ಬರ ಅಂತೂ ಏನು ಸ್ವಲ್ಪ ಹಾಕಿದರೆ ಸಾಕು. ಮತ್ತು ಅದಕ್ಕೆ ಬೆಳೆಯೋಕ್ಕೆ ಏನು ಅಂದ ಇದು ಒಂಥರ ಬೇಲಿ ಥರನೇ ಇದೆ, ಅದು ಬೆಳೀತದೆ. ನಿಜವಾಗಿ ಏನಂದ್ರೆ ಅದು ನಮಗೆ ಈ ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಫಸ್ಟಿಗೆ ಹೆಂಗೆ ಅಂತೇಳಿ. ಆ ಬಳ್ಳಿಯಿಂದ ಒಂದು ವಿಚಾರ ಬಂತು, ಹೀಗಾಗಿ ನಾನು ಇದನ್ನು ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.